Koo Koo TV.
ತುಂಬಾ ವರ್ಷಗಳ ಹಿಂದೆ ಒಂದು ದೊಡ್ಡ ಮಾವಿನ ಮರ ಇತ್ತು. ಮನು ಎಂಬ ಪುಟ್ಟ ಹುಡುಗ ಆ ಮರದ ಹತ್ರ ಆಟ ಆಡೋಕೆ ಬರ್ತಾ ಇದ್ದ. ಇವತ್ ಮನು ಮರದ ಮೇಲೆ ಕುತ್ಕೊಂಡು ಮಾವಿನ ಹಣ್ಣನ್ನ ತಿಂತಾ ಇದ್ದ.
ಏನಪ್ಪಾ ಇದು? ಈ ಹಣ್ಣಂತೂ ತುಂಬಾ ರುಚಿಯಾಗಿದೆ. ಮರದ ರಾಜ, ನೀವ್ ಯಾವತ್ತೂ ಇನ್ ಮುಂದೆ ಇದೇ ರೀತಿ ಚೆನ್ನಾಗಿರೋ ರುಚಿಯಾದ ಮಾವಿನ ಹಣ್ಣು ತಯಾರಿಸ್ತಾ ಇರಿ. ನನಗಿದು ತುಂಬಾನೇ ಇಷ್ಟ.
ಹೌದಾ? ಸರಿ, ನಾನ್ ನಿನಗೋಸ್ಕರ ಇದೇ ರೀತಿ ಹಣ್ಣುಗಳನ್ನ ತಯಾರಿಸ್ತಾ ಇರ್ತೀನಿ. ಇನ್ನೂ ಹಣ್ಣುಗಳನ್ನ ತಿನ್ನು ಮಗು.
ಹಾ, ಖಂಡಿತವಾಗ್ಲು. ಮತ್ತೆ ನಿಮ್ಮ ಈ ಕೊಂಬೆ ಕೂಡ ತುಂಬಾ ಗಟ್ಟಿಯಾಗಿದೆ. ನೀವಂತೂ ತುಂಬಾ ದೊಡ್ಡದಾಗಿದ್ದೀರಾ ಮರದ ರಾಜ.
<laughs> ನಾನು ಈ ಭೂಮಿ ಮೇಲೆ ತುಂಬಾ ವರ್ಷದಿಂದ ಇದ್ದೀನಿ ಪುಟ. ತುಂಬಾ ಬಿಸಿಲನ್ನ ನೋಡಿದ್ದೀನಿ, ತುಂಬಾ ಕಷ್ಟಗಳನ್ನ ಎದುರಿಸಿದ್ದೀನಿ. ಬಿಸಿಲು, ಮಳೆ, ಚಳಿ, ವಸಂತ, ನೆನ್ಪಿಲ್ಲ ಈ ವರ್ಷದಲ್ಲಿ ಏನೆಲ್ಲ ಬಂತು ಏನೆಲ್ಲ ಹೋಯ್ತು ಅಂತ.
ನೀವಿಷ್ಟೊಂದು ಬಿಸಿಲನ್ನ ಮತ್ತೆ ಮಳೆನ ನೋಡಿದೀರಾ, ಆದ್ರೂ ಕೂಡ ನೀವು ನಮ್ಮ ಹತ್ರ ಏನೂ ಕೇಳದೆ ಹಣ್ಣುಗಳನ್ನ ಕೊಡ್ತೀರಾ. ನೀವಂತೂ ನಿಜವಾಗ್ಲೂ ತುಂಬಾ ಒಳ್ಳೆಯವರು ಮರದ ರಾಜ.
ನಿನಗಂತೂ ನನ್ನಿಂದ ತುಂಬಾ ಖುಷಿ ಆಗ್ತಿದ್ಯಲ್ಲ, ನನಗಂತೂ ಅದೇ ತುಂಬಾ ಖುಷಿಯಾದ ವಿಷಯ ನನ್ನ ಪುಟ್ಟ. ನಿಧಾನವಾಗಿ ತಿನ್ನು.
ನಾನ್ ತುಂಬಾ ಹೊತ್ತು ಆಟ ಆಡ್ಬಿಟ್ಟೆ ಮರದ ರಾಜ. ನಾನೀಗ ನಿಮ್ಮ ನೆರಳಲ್ಲೇ ಮಲ್ಕೋತೀನಿ.
ಹಾಗೆ ಆಗ್ಲಿ ಪುಟ್ಟ, ಮಲ್ಕೋ.
ಮನು ಮರದಿಂದ ಕೆಳಗಿಳಿದು ಮರದ ನೆರಳಲ್ಲಿ ಮಲ್ಕೋತಾನೆ. ಸ್ವಲ್ಪತ್ತು ಅವನ್ ನಿದ್ದೆಗ್ ಜಾರಿದ ನಂತರ ಅಲ್ಲಿ ಒಬ್ಬ ಹುಡುಗ ಬರ್ತಾನೆ. ಬಂದು ಮನುನ ಎಬ್ಬಿಸ್ತಾನೆ.
ಯಾರಪ್ಪ ನೀನು? ಎಂತ ಒಳ್ಳೆ ನಿದ್ದೆ ಬಂದಿತ್ತು, ಎಬ್ಬಿಸ್ಬಿಟ್ಟಿಯಲ್ಲ. ನನ್ನ ಹೆಸರು ಅನುಜ್ ಅಂತ. ನಾನು ಇವ್ರಿಗೆ ಹೊಸ್ಬ. ನೀ ನನ್ನ ಗೆಳೆಯನಾಗ್ತೀಯಾ? ಹಾ ಖಂಡಿತ, ಬಾ ಈಗ ನಿಮ್ ಮನೆಗೆ ಹೋಗೋಣ ಆಟ ಆಡೋದಕ್ಕೆ ಅಂತ. ಬಾ, ನಮ್ಮಮ್ಮ ಅಡ್ಗೆ ಕೂಡ ಮಾಡಿದ್ದಾರೆ.
ಮನು ಅನುಜ್ ಜೊತೆ ಅವನ್ ಮನೆಗೆ ಆಟ ಆಡಕ್ ಹೋಗ್ತಾನೆ. ಮನು ಆ ಮರವನ್ನ ತುಂಬಾನೇ ಪ್ರೀತಿಸ್ತಾ ಇದ್ದ, ಮತ್ತೆ ಮರಾನೂ ಕೂಡ. ನೋಡು ನೋಡುತ್ತಿದ್ದಂತೆ ಸಮಯ ಕಳೆದೋಯ್ತು. ಈಗ ಮನು 11ರಿಂದ 12 ವರ್ಷನಾಗಿದ್ದ. ಮತ್ತೆ ಆ ಮರದ ಹತ್ರ ಆಟ ಆಡಕ್ ಹೋಗ್ತಾ ಇರ್ಲಿಲ್ಲ. ಒಂದಿನ ಆ ಮನು ಮರದ ಹತ್ರ ಬರ್ತಾನೆ. ಮರಕ್ಕೆ ತುಂಬಾನೇ ಸಂತೋಷ ಆಗುತ್ತೆ. ಆದ್ರೆ ಮನು ತುಂಬಾ ದುಃಖಿತವಾಗಿ ಕಂಡು ಬರ್ತಾ ಇದ್ದ.
ಏನಾಯ್ತು ಮನು, ಯಾಕೋ ದುಃಖದಲ್ಲಿದ್ಯಾ ಅನ್ಸುತ್ತೆ? ಬಾ, ಸ್ವಲ್ಪ ಹೊತ್ತು ನನ್ ಜೊತೆ ಕೂಡ ಆಟ ಆಡು.
ಇವಾಗ ನಾನು ಚಿಕ್ಕ ಹುಡ್ಗ ಅಲ್ಲ, ಇನ್ ಮುಂದೆ ನಾನು ಮರದ ಜೊತೆ ಆಟ ಆಡಲ್ಲ.
ಮರಕ್ಕೆ ಇದನ್ ಕೇಳಿ ಸ್ವಲ್ಪ ಬೇಜಾರಾಯ್ತು. ಆಗ ಮನುಗೆ ಹೇಳುತ್ತೆ,
ಪರವಾಗಿಲ್ಲ ಮನು, ಸರಿ ನನಗಿದಾದ್ರೂ ಹೇಳು, ನೀನ್ ಯಾಕೆ ಬೇಜಾರಲ್ಲಿದ್ದೀಯಾ ಅಂತ.
ನನಗೆ ಆಟದ ವಸ್ತು ಬೇಕು, ಆದ್ರೆ ನನ್ನ ಹತ್ರ ದುಡ್ಡಿಲ್ಲ.
ಹೌದಾ? ನಾನಂತೂ ಆಟದ ವಸ್ತುಗಳನ್ನ ತಯಾರು ಮಾಡಲ್ಲ, ಮಾವಿನ ಹಣ್ಣು ತಯಾರಿಸ್ತೀನಿ ಮನು.
ಅದಕ್ಕೆ ಹೇಳಿದ್ದು, ಪರವಾಗಿಲ್ಲ ಬಿಡಿ.
ಆದ್ರೆ ಹಾ, ನೀನ್ ಈ ಮಾವಿನ ಹಣ್ಣು ತಗೋ, ಇದನ್ನ ಮಾರ್ಬಿಟ್ಟು ಹಣ ಸಂಪಾದನೆ ಮಾಡು. ಆಮೇಲೆ ನೀನು ಆಟದ ವಸ್ತುಗಳನ್ನ ಖರೀದಿ ಮಾಡು.
<laughs> ಇನ್ ಮುಂದೆ ನನಗೆ ಆಟದ ವಸ್ತು ಸಿಗುತ್ತೆ. ನಿಮ್ಗೆ ತುಂಬಾ ಧನ್ಯವಾದ ಮರದ ರಾಜ.
ತಗೋ, ಈಗ್ಲೇ ಹಣ್ಣುಗಳನ್ನ ಉದುರಿಸ್ತೀನಿ, ಅವುಗಳನ್ನ ಎತ್ಕೋ ಮತ್ ಹೋಗಿ ಮಾರ್ಬಿಡು.
ಆಗ್ಲಿ ಮರದ ರಾಜ.
ಆ ಮರ ತನ್ನ ಇಚ್ಛೆಯಿಂದ ತುಂಬಾ ಮಾವಿನ ಹಣ್ಣುಗಳನ್ನ ಕೆಳಗೆ ಹಾಕುತ್ತೆ. ಇದು ತುಂಬಾ ಆಶ್ಚರ್ಯಕರವಾಗಿತ್ತು. ಆ ಮರ ಪ್ರೀತಿಯಿಂದ ಏನೂ ಸ್ವಾರ್ಥವಿಲ್ಲದೆ ಎಲ್ಲ ಮಾವಿನ ಹಣ್ಣುಗಳನ್ನ ಬೀಳಿಸ್ತಾ ಇತ್ತು. ಯಾಕಂದ್ರೆ ಮನು ಆಸೆನ ಪೂರೈಸ್ಬೇಕು ಅಂತ, ಇದ್ರಿಂದ ಅವ್ನ್ ಸಂತೋಷ ಪಡ್ಬೇಕು ಅಂತ. ಮನು ಎಲ್ಲ ಹಣ್ಣುಗಳನ್ನ ಒಂದ್ ಬಟ್ಟೆಯಲ್ಲಿ ಸುತ್ಕೊಳ್ತಾನೆ ಮತ್ತೆ ಹೇಳ್ತಾನೆ,
ಇದರಿಂದ ತುಂಬಾ ಆಟದ ವಸ್ತುಗಳನ್ನ ಖರೀದಿ ಮಾಡ್ತೀನಿ ನಮ್ಮ ಹಣ್ಣುಗಳಿಂದ. <laughs>
<laughs> ನಿನಗ್ ಖುಷಿ ಆಯ್ತಲ್ಲ, ಈಗ ನನಗೂ ಕೂಡ ಖುಷಿ ಆಯ್ತು.
ಇಷ್ಟ ಹೇಳಿ ಮನು ಅಲ್ಲಿಂದ ಹೊರಟು ಹೋಗ್ತಾನೆ. ಅವ್ನ್ ತುಂಬಾ ಆಟದ ಸಾಮಾನುಗಳನ್ನ ತಗೊಳ್ತಾನೆ. ಹಣ್ಣು ತಗೊಂಡ್ ಹೋದ್ಮೇಲೆ ತುಂಬಾನೇ ವರ್ಷಗಳು ಕಳೆದು ಹೋಯ್ತು. ಆದ್ರೆ ಮನು ವಾಪಸ್ ಬರ್ಲೇ ಇಲ್ಲ. ಮರಕ್ಕೆ ತುಂಬಾನೇ ಬೇಜಾರಾಗಿತ್ತು. ಇವತ್ ಮನು ಅವನು ಹುಡುಗನಿಂದ ದೊಡ್ಡೋನಾದಾಗ ಮತ್ತೆ ಆ ಮರದ ಹತ್ರ ಬಂದು ನಿಂತ್ಕೊಳ್ತಾನೆ. ಮರ ಅವನನ್ನ ನೋಡಿ ತುಂಬಾನೇ ಖುಷಿ ಪಡುತ್ತೆ.
ಮನು, ನನ್ಗನ್ಸುತ್ತೆ ನಿನಗೆ ಇಷ್ಟೊಂದು ವರ್ಷ ಆದ್ಮೇಲೆ ನನ್ ಜೊತೆ ಆಟ ಆಡಕ್ಕೆ ಸಮಯ ಸಿಕ್ತು ಅಂತ. ನನ್ನ ಕೊಂಬೆಗಳ ಜೊತೆ ಆಟ ಆಡ್ತೀಯಾ, ಅಥವಾ ಈ ಸಿಹಿಯಾದ ಮಾವಿನ ಹಣ್ಣು ತಿಂತೀಯಾ, ಇಲ್ಲ ನನ್ನ ನೆರಳಲ್ಲಿ ಆರಾಮಾಗಿ ಮಲ್ಕೋತೀಯಾ?
ನನ್ನ ಹತ್ರ ಆಟ ಆಡೋದಕ್ಕೆ ಸಮಯ ಇಲ್ಲ.
ಅದ್ಯಾಕಪ್ಪ, ಚಿಕ್ಕವನಾಗಿದ್ದಾಗ ಇಲ್ಲಿಗೆ ಬಂದು ನನ್ನ ನೆರಳಲ್ಲಿ ಮಲ್ಕೋತಾ ಇದ್ದೆ, ಮತ್ತೆ ಕೊಂಬೆಗಳ ಮೇಲೆ ಆಟ ಆಡ್ತಾ ಇದ್ದೆ.
ಹಾ, ಆದ್ರೆ ನಾನು ಅವಾಗ ಚಿಕ್ಕವನಾಗಿದ್ದೆ. ಈಗ ನನಗೆ ಪರಿವಾರ ಇದೆ, ನಾನು ಕೆಲಸ ಮಾಡ್ಬೇಕು, ಅವ್ರನ್ನ ಸಾಕ್ಬೇಕು. ಮರದ ರಾಜ, ಅದಕ್ಕೋಸ್ಕರ ನೀನ್ ನನ್ಗೆ ಯಾಕೆ ಸಹಾಯ ಮಾಡಬಾರ್ದು?
ಹೌದಾ? ಆದ್ರೆ ನನ್ನ ಹತ್ರ ಅಂತೂ ಮನೆ ಇಲ್ವಲ್ಲ, ಹಾಗಿದ್ರೆ ನಾನು ನಿನಗೆ ಮನೆ ಹೇಗ್ ಕೊಡ್ಲಿ?
ಹಾ, ಸರಿಯಾಗಿ ಹೇಳ್ತಿದ್ಯಾ.
ನೀನ್ ಬೇಜಾರ್ ಮಾಡ್ಕೋಬೇಡ, ಆದ್ರೆ ನನ್ನ ಹತ್ರ ಮನೆ ಇಲ್ಲ. ಆದ್ರೆ ನೀನು ಈ ಕೊಂಬೆನ ಕತ್ತರಿಸ್ಕೊಂಡು ಹೋಗ್ಬೋದು, ಇದರಿಂದ ನಿನ್ನ ಮನೆ ಕಟ್ಬೋದು.
ಏನು ನಿಜನಾ?
ಹಾ, ಖಂಡಿತವಾಗ್ಲು.
ಆಗಲ್ಲಿ ಮನು ಹೆಂಡ್ತಿ ಅಲ್ಲಿ ಬರ್ತಾಳೆ. ರೀ ಬನ್ನಿ, ಮನೆಗ್ ಬರಲ್ವಾ ನೀವು?
ಬಾ ತನುಶ್ರೀ, ನಿನಗೆ ಮನೆ ಬೇಕಾಗಿತ್ತಲ್ವಾ? ಖಂಡಿತವಾಗ್ಲೂ ಆಯ್ತು ಅಂತ ಅನ್ಕೋ.
ಅದು ಹೇಗೆ?
ಈ ಮರ ಇಲ್ಲಿ ಚಿಕ್ಕ ವಯಸ್ಸಿಂದ ಇದೆ, ಮತ್ತೆ ತುಂಬಾ ದೊಡ್ಡದಾಗ್ ಕೂಡ ಇದೆ. ಇದ್ರ ಕೊಂಬೆಗಳನ್ನ ಕಡ್ದು ನಾವು ಮನೆ ಕಟ್ಟೋಣ.
ಹೊಸ ಮನೆ? ವಾವ್! ಸರಿ, ಈ ಮರದ ಕೊಂಬೆಗಳನ್ನ ಕಡ್ದು ಹಾಕೋಣ, ಮತ್ತೆ ಹೊಸ ಮನೆ ಕಟ್ಕೊಳ್ಳೋಣ.
ಆ ಖಂಡಿತವಾಗ್ಲೂ. ಬಾ, ಈಗ ಹೊರಡೋಣ. ನಾನ್ ನಾಳೆ ಎಲ್ಲಾ ಕಟ್ಗೆಗಳನ್ನ ತಗೊಂಡು ಹೋಗ್ತೀನಿ.
ಆ ದೊಡ್ಡ ಮರ ತುಂಬಾನೇ ಖುಷಿ ಪಡ್ತಾ ಇತ್ತು. ಮನುನ ನೋಡಿ ಆ ಮರ ತುಂಬಾನೇ ಖುಷಿ ಪಡ್ತಾ ಇತ್ತು. ಮರುದಿನ ಬೆಳಿಗ್ಗೆ ಮರದ ಕೊಂಬೆಗಳನ್ನ ಎಲ್ಲ ಕಡಿದು ಮನು ಎತ್ತಿನ ಗಾಡಿಯಲ್ಲಿ ಇಡ್ತಾನೆ.
ಸಾಕು ಮರದ ರಾಜ, ಇದು ಕೊನೆ ಕಟ್ಟಿಗೆ ಉಳ್ದಿರೋದು. ಉಳ್ದಿರೋ ಎಲ್ಲಾ ಕಟ್ಟಿಗೆಗಳನ್ನ ನಾನ್ ತಗೊಂಡಿದ್ದೀನಿ.
ತುಂಬಾ ಒಳ್ಳೇದು. ಮತ್ತೆ ಆದಷ್ಟು ಬೇಗ ನಿನ್ನ ಮನೆಯನ್ನ ಕಟ್ಟು. ಹಾಗೆ ಅವಾಗವಾಗ ಬರ್ತಾ ಇರು, ಸ್ವಲ್ಪ ಹೊತ್ತು ನನ್ನ ಜೊತೆ ಆಟ ಆಡು, ಆಮೇಲೆ ನನ್ನ ನೆರಳಲ್ಲಿ ಆರಾಮಾಗಿರು.
<laughs> ಖಂಡಿತವಾಗ್ಲೂ ಮರದ ರಾಜ, ನಾನು ಬಂದೇ ಬರ್ತೀನಿ.
ಮನು ಅಲ್ಲಿಂದ ಹೊರಟು ಹೋಗ್ತಾನೆ. ಮರ ತುಂಬಾ ಖುಷಿಯಾಗಿತ್ತು. ಮನು ತನ್ನ ಜೊತೆ ಆಟ ಆಡಿದ್ರೆ ತುಂಬಾನೇ ಖುಷಿಯಾಗಿರ್ತಿತ್ತು. ಆದ್ರೆ ಮನು ಮತ್ತೆ ವಾಪಸ್ ಬರಲೇ ಇಲ್ಲ. ಹೀಗೆ ತುಂಬಾನೇ ವರ್ಷಗಳು ಕಳೆದು ಹೋಯ್ತು. ಈಗ ಮನುಗೆ ಸ್ವಲ್ಪ ವಯಸ್ಸಾಯ್ತು. ಆ ಮರ ಮನುನ ನೋಡಿ ತುಂಬಾನೇ ಖುಷಿ ಆಯ್ತು.
ಬಾ ಮನು, ನನ್ನ ಜೊತೆ ಆಟ ಆಡು. ನೀನ್ ಇಲ್ಲಿಗೆ ಬಂದು ತುಂಬಾ ದಿನಗಳೇ ಆಯ್ತು.
ನನ್ನ ಕೂದಲು ಕಾಣಿಸ್ತಾ ಇದೆಯಾ? ಈಗ ಬಿಳಿ ಆಗೋದಕ್ಕೆ ಶುರು ಆಗಿದೆ. ತುಂಬಾ ಕೆಲಸ ಮಾಡಿದ್ದೀನಿ, ಇನ್ ಮುಂದೆ ಜೀವನ ಅನುಭವಿಸ್ಬೇಕಷ್ಟೇ. ಇದೇ ಗಂಗೆ ನದಿಯಲ್ಲಿ ದೋಣಿ ಓಡಿಸ್ಬೇಕು ಅಂತಿದ್ದೀನಿ. ನೀನ್ ನನಗೆ ದೋಣಿ ಮಾಡೋದಕ್ಕೆ ಸಹಾಯ ಮಾಡ್ತೀಯಾ?
ನೀನ್ ಹೀಗ್ ಮಾಡು, ನನ್ನ ಮೇಲಿನ ಭಾಗವನ್ನ ಕತ್ತರಿಸು. ಅದ್ರಿಂದ ದೋಣಿ ಮಾಡಿದ್ರೆ ತುಂಬಾ ಗಟ್ಟಿಯಾಗಿರುತ್ತೆ, ಮತ್ತೆ ದೂರ ತನಕ ಸಾಗ್ಬಹುದು.
ಹೌದಾ? ನಿಮ್ಗೆ ತುಂಬಾ ತುಂಬಾ ಧನ್ಯವಾದ ಮರದ ರಾಜ. ಇನ್ನು ಮುಂದೆ ನನ್ನ ಪರಿವಾರದ ಜೊತೆ ಅದರಲ್ಲಿ ಸುತ್ತಾಡಕ್ ಹೋಗ್ತೀನಿ.
ಹಾಗೆ ಆಗ್ಲಿ, ತುಂಬಾ ಮಜಾ ಮಾಡು.
ಮನು ಮರದ ಮೇಲಿನ ಭಾಗವನ್ನ ಕಟ್ ಮಾಡ್ಕೊಂಡು ಹೋದ. ಆಗ ಮರನ ಎಲ್ಲ ಕತ್ತರಿಸಿ ಬರೀ ಬುಡ ಮಾತ್ರ ಉಳಿದಿತ್ತು. ಸ್ವಲ್ಪ ದಿನಗಳ ನಂತರ ಮನು ತನ್ನ ಹೆಂಡತಿಯಾದ ತನುಶ್ರೀ ಜೊತೆ ಆ ದೋಣಿಯಲ್ಲಿ ಕುತ್ಕೊಂಡಿದ್ದ ಮತ್ತೆ ನದಿಯ ದೃಶ್ಯ ನೋಡ್ತಾ ಇದ್ರು. ಎಷ್ಟೊಂದು ವರ್ಷ ಆಯ್ತು ನಿಮ್ ಜೊತೆ ಸುತ್ತಾಡಿ. ಆ ಮರ ನಮ್ಮಿಬ್ಬರಿಗೂ ತುಂಬಾನೇ ಸಹಾಯ ಮಾಡ್ತು. ಹೊಸ ಮನೆ ಕೊಡ್ತು, ಈಗ ದೋಣಿ ಕೂಡ ಕೊಡ್ತು. ಈಗ ಅದ್ರ ಕಡೆ ಕೊಡಕ್ಕೆ ಏನೂ ಉಳಿದಿಲ್ಲ.
ಆ ಮರ ಈಗಾಗ್ಲೇ ನಮ್ಗೆ ತುಂಬಾನೇ ಕೊಟ್ಟಿದೆ. ಅಷ್ಟೇ ಅಲ್ಲ, ನಾನು ಚಿಕ್ಕವನಿದ್ದಾಗ ನಾನು ಅಲ್ಲೇ ಆಟ ಆಡಿರೋದು. ಆಟದ ವಸ್ತುಗಳನ್ನ ಕೂಡ ಅದೇ ಮರದ ಹಣ್ಣನ್ನ ಮಾರಿ ಖರೀದಿ ಮಾಡಿದ್ದು.
ಹಾ, ಅದ್ ನಮಗೆ ತುಂಬಾನೇ ಸಹಾಯ ಮಾಡ್ತು.
ಇಲ್ಲ, ನಿನ್ಗೆ ಅರ್ಥ ಆಗಿಲ್ಲ ತನುಶ್ರೀ.
ನಾ ಹೇಳೋದು ಸರಿಯಾಗಿದೆ ಅಲ್ವಾ? ನೀವೇ ಹೇಳಿ.
ಅದೇನಂದ್ರೆ, ವಿಷಯ ಕೇವಲ ಸಹಾಯ ಮಾಡೋದಲ್ಲ, ಅದು ತೋರ್ಸಿರೋ ಪ್ರೀತಿ. ಮನೆ ಇಲ್ದೇ ಇದ್ದಾಗ ಕಟ್ಗೆ ಕೊಡ್ತು, ದೋಣಿ ಮಾಡ್ಬೇಕು ಅಂದಾಗ ತನ್ನ ಮೇಲ್ಭಾಗವನ್ನ ಕೊಡ್ತು, ದುಡ್ಡು ಕೇಳಿದ್ರೆ ಹಣ್ಣುಗಳನ್ನ ಕೊಡ್ತು. ಅಂದ್ರೆ ಯಾವುದೇ ವ್ಯವಸ್ಥೆ ಇಲ್ದಾಗ ಕೂಡ ಅದು ಎಲ್ಲಾ ರೀತಿಯಲ್ಲೂ ಕೂಡ ನನಗೆ ನೆರಳಾಗಿ ನಿಂತ್ಕೋತು.
ಹೌದು, ಇವಾಗ ನನಗೆ ಅರ್ಥ ಆಯ್ತು ಆ ಮರಕ್ಕೆ ಎಷ್ಟೊಂದು ಬೆಲೆ ಅಂತ.
ಆ ಮರ ಅಂತೂ ನನಗೆ ತುಂಬಾ ಅಮೂಲ್ಯವಾದ ವಸ್ತು. ಪರವಾಗಿಲ್ಲ ಬಿಡು, ದೋಣಿಯಲ್ಲಿ ಸುತ್ತಾಡಿದ ನಂತರ ಅದನ್ನ ಭೇಟಿಯಾಗೋದಕ್ಕೆ ಅಂತ ಹೋಗ್ತೀನಿ.
ಆಯ್ತು, ಖಂಡಿತ. ಹೀಗೆ ದಿನೇ ದಿನಾನೇ ಕಳೀತಾ ಹೋಯ್ತು. ಮನು ತನ್ನ ಆಣೆನ ಮತ್ತೆ ಮರ್ತ್ಬಿಟ್ಟ. ಕೆಲವು ವರ್ಷಗಳೇ ಕಳೆದು ಹೋಯ್ತು. ಆದ್ರೆ ಮನು ವಾಪಸ್ ಬರ್ಲೇ ಇಲ್ಲ. ಮತ್ತೆ ಮರದ ಬುಡ ಕೂಡ ಒಣಗ್ ಹೋಗಿತ್ತು. ಮನುಗೆ ವಯಸ್ಸಾಗಿ ಮುತ್ಕ ಆದ್ಮೇಲೆ ಆ ಮರದ ಹತ್ರ ಮನು ಬಂದು ನಿಲ್ತಾನೆ.
ನೀನ್ ಮರ ಆಗಿದ್ದಾಗ ಬಹುಶಃ ನಾನ್ ನಿನ್ ಜೊತೆ ಇನ್ನೂ ಜಾಸ್ತಿ ಆಟ ಆಡ್ಬೇಕಾಗಿತ್ತು ಅನ್ಸುತ್ತೆ.
ಆಗ ಮನುಗೆ ಮರದಿಂದ ಏನೋ ಶಬ್ದ ಕೇಳ್ಬರುತ್ತೆ.
ಕ್ಷಮಿಸ್ಬಿಡು ಮಗ್ನೆ, ಆದ್ರೆ ನನ್ನ ಹತ್ರ ನಿನಗ್ ಕೊಡೋದಕ್ಕೆ ಅಂತ ಏನು ಕೂಡ ಇಲ್ವಪ್ಪ. ನಿನಗ್ ಕೊಡೋದಕ್ಕೆ ನನ್ನ ಹತ್ರ ಮಾವಿನ ಹಣ್ಣು ಕೂಡ ಇಲ್ಲ.
ಪರವಾಗಿಲ್ಲ, ನಾನ್ ತಿನ್ನೋದಕ್ಕೀಗ ನನ್ನ ಹತ್ರ ಹಲ್ಲು ಕೂಡ ಇಲ್ಲ.
ನನ್ನ ಹತ್ರ ಈಗ ಮಾವಿನ ಹಣ್ಣು ಇಲ್ಲ, ಮತ್ತೆ ಕೊಂಬೆಗಳು ಕೂಡ ಇಲ್ಲ. ಇದ್ದಿದ್ರೆ ನೀನ್ ಅದ್ರ ಮೇಲೆ ಹತ್ಬೋದಾಗಿತ್ತು.
ನಾನೀಗ ಮರ ಹತ್ತಕ್ಕಾಗಲ್ಲ, ನನಗೀಗ ತುಂಬಾ ಅಂದ್ರೆ ತುಂಬಾ ವಯಸ್ಸಾಗಿದೆ.
ಆದ್ರೆ ನನ್ನ ಹತ್ರ ಈಗ ನಿನಗ್ ಕೊಡಕ್ಕೆ ಅಂತ ಏನು ಕೂಡ ಉಳ್ದಿಲ್ಲ. ಆ ತಣ್ಣಗಿರೋ ನೆರಳು ಕೂಡ ಕೊಡಕ್ಕಾಗಲ್ಲ. ಈಗ ಕೇವಲ ಉಳ್ದಿರೋದಂದ್ರೆ ಒಣಗೋಗಿರುವಂತ ಈ ಬುಡ ಮಾತ್ರ.
ಇದನ್ನ ಹೇಳ್ತಾ ಮರದ ಕಣ್ಣಲ್ಲಿ ಕಣ್ಣೀರ್ ಬರುತ್ತೆ.
ನನಗಿನ್ನೇನು ಬೇಕಾಗಿಲ್ಲ, ಕೇವಲ ಆರಾಮವಾಗಿರೋಕೆ ಜಾಗ ಬೇಕು. ಇಷ್ಟು ವರ್ಷಗಳಾದ್ಮೇಲೆ ನನಗೆ ತುಂಬಾ ಸುಸ್ತಾಗಿದೆ. ಕೇವಲ ಸ್ವಲ್ಪ ಸಮಯ ಇಲ್ಲಿ ಆರಾಮಾಗಿ ಮಲ್ಬೇಕು ಅಂತ ಇಷ್ಟಪಡ್ತೀನಿ.
ಆ ಮರಕ್ಕೆ ಕರುಣೆ ಬಂತು. ಆಗ ಆ ಮರ ಖುಷಿಯಿಂದ ಹೇಳುತ್ತೆ,
ಒಳ್ಳೇದಾಯ್ತು, ಹಳೆ ಬುಡ ಆರಾಮ್ ಮಾಡ್ಕೊಳ್ಳೋದಕ್ಕೆ ಅಂತ ಒಳ್ಳೆ ಜಾಗ ಅಂತ ಎಲ್ರೂ ಹೇಳ್ತಾರೆ. ಮನು, ಇಲ್ಲಿ ನೀನ್ ಕಳೆದಿರುವಂತ ಜೀವನ ಎಲ್ಲ ನೆನಪಾಗುತ್ತೆ.
ಸರಿ, ನಾನೀಗ ಇಲ್ಲಿ ಮಲಗ್ತೀನಿ.
ಮನು ಆ ಮರದ ಹತ್ರನೇ ಮಲ್ಕೋತಾನೆ. ಆಮೇಲೆ ಆ ಮರದ ಹತ್ರ ಮಲ್ಕೊಂಡ್ಮೇಲೆ ಆ ಮನುಗೆ ಅವನ್ಗನ್ಸುತ್ತೆ, ಅದು ಸೂರ್ಯನ ಬಿಸಿಲಿಂದ ಅಷ್ಟೇ ಅಲ್ಲ, ಜೀವನದ ಬಿಸಿಲಿನಿಂದ ಕೂಡ ಕಾಪಾಡುತ್ತೆ ಅಂತ. ಈ ಕತೆ ಮರ ಮತ್ತೆ ಮನುದಷ್ಟೇ ಅಲ್ಲ, ನಮ್ ಎಲ್ರದು ಕೂಡ. ಮರಗಳು ತಂದೆ ತಾಯಿ ಥರ ನಿಸ್ವಾರ್ಥ ಭಾವನೆ ಹೊಂದಿರ್ತವೆ. ತಂದೆ ತಾಯಿಗೆ ವಯಸ್ಸಾದಾಗ ಅವ್ರ ಮಕ್ಕಳ ಮೇಲೆ ತುಂಬಾನೇ ಭರವಸೆ ಇಟ್ಕೊಂಡಿರ್ತಾರೆ. ಜೀವನದಲ್ಲಿ ಹೊಸ ವ್ಯಕ್ತಿಗಳು ಬಂದಾಗ ಆಗ ಅವರನ್ನ ದೂರ ಮಾಡ್ಬಿಡ್ತಾರೆ. ಅವ್ರ ಅವಶ್ಯಕತೆ ಇದ್ದಾಗ ಮಾತ್ರ ಅವ್ರ ಹತ್ರ ಬರ್ತಾರೆ. ಏನೇ ಆದ್ರೂ ತಂದೆ ತಾಯಿ ಎಲ್ಲ ಪರಿಸ್ಥಿತಿಯಲ್ಲೂ ಮಕ್ಕಳ ಆಸೆನ ಪೂರೈಸಲು ಹಣ ಇದ್ರೂ ಹಣ ಇಲ್ಲದೇ ಇದ್ರೂ ಅವ್ರು ಯಾವಾಗ್ಲೂ ನಿಮ್ ಜೊತೆನೇ ಇರ್ತಾರೆ. ಅದಕ್ಕೆ ಮಕ್ಕಳು ತಂದೆ ತಾಯಿಗೆ ಆಭಾರಿಯಾಗಿರ್ಬೇಕು.
Koo Koo TV.